ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ? ನಾವಂತೂ ಹುಷಾರಿಲ್ಲ. ನಮ್ಮ ಮನೇಲಂತೂ ಎಲ್ರಿಗೂ ಜ್ವರ, ಶೀತ, ಕೆಮ್ಮು, ಮೈಕೈ ನೋವು ಫುಲ್ ಇದೇ ಆಗಿಬಿಟ್ಟಿದೆ 15 ಡೇಸಿಂದನೂ. ಅದಕ್ಕೆ ಒಂದು ವೀಕಿಂದ ವ್ಲಾಗೇ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಸ್ಟಾರ್ಟ್ ಮಾಡಿದ್ವಿ. ಈಗ ಸ್ವಲ್ಪ ಚೇತರಿಸ್ಕೊಂಡಿದ್ದೀವಿ, ಆದ್ರೂ ಕೆಮ್ಮಿದೆ, ಶೀತ ಇದೆ, ಸುಸ್ತಿದೆ. ನಾನು ನಿನ್ನೆಯಿಂದ ಟ್ಯೂಷನ್ಗೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೆ. ಮಕ್ಕಳು ಒಂದು ವಾರ ರಜಾ ತೊಗೊಂಡಿದ್ರು, ಹಬ್ಬ ಐತಿ ಇಲ್ಲಿ ಅಂತ. ಸೊ ಈಗ ಬೆಳಗ್ಗೆ ಬಂದಿದ್ವಿ ನಾನು ಮೀನಾ, ಈಗ ಹೋಗ್ತಾ ಇದ್ದೀವಿ. 3:30 ಆಯ್ತಲ್ಲ, ಕುಶಾಂಕನ್ ಕರ್ಕೊಂಡು ಮನೆಗೆ ಹೋಗ್ತೀವಿ ಹಂಗೆ. ಆಮೇಲೆ ಸಿಗ್ತೀವಿ. ಈಗ ನೋಡ್ರಿ ಆಟೋ ಸಿಕ್ತು, ಆಟೋದಲ್ಲಿ ಹೋಗ್ತಾ ಇದ್ದೀವಿ ನಾವು. ಮೀನಾ ಈಗ ನಮ್ಮ ಕುಶಾಂಕಂದು ಒಂದು ಬ್ಯಾಗ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ನೋಡ್ರಿ, ಲಂಚ್ ಬ್ಯಾಗ್ ಇಟ್ಕೊಂಡು ಓಡಾಡೋದಕ್ಕೆ. ನೋಡಿ ಈಗ ಆಟೋ ಎಳ್ದು ಹೋಗ್ತಾ ಇದ್ದೀವಿ. ಮಳೆ ಹನಿ ಬೇರೆ ಉದುರ್ತಾ ಐತೆ, ಮೀನ್ಸ್ ಬೀಳ್ತೈತೆ ಮಳೆ ಹನಿ. ಅಷ್ಟರಲ್ಲಿ ಬೇಗ ಹೋಗಿ ಮನೆಗೆ ಹೋಗಿ ಛತ್ರಿಗಳು ತಗೊಂಡು ಬಂದು ನಮ್ಮ ಕುಶಾಂಕಂಗೆ ವೆಯ್ಟ್ ಮಾಡಬೇಕು. ದೇವ್ರೆ, ಈ ಸತಿ ಅಂತೂ ಇದೆಂಥ ಜ್ವರನೋ ಏನೋ, ನಮಗಂತೂ ಫುಲ್ ಹೈರಾಣ ಮಾಡಿಬಿಡ್ತು. ಫುಲ್ ಮನೇಲಿ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ, ಲಾಸ್ಟ್ ನಮ್ಮ ಮನೇಲಿ ನಾನು ಉಳಿದಿದ್ದೆ. ನನಗೂ ಬಂದ್ಬಿಡ್ತು ಜ್ವರ, ಕೆಮ್ಮು, ಶೀತ, ಸಾಕಾಗ್ಬಿಡ್ತು. ಯಾವ ಆಸ್ಪತ್ರೆಗೆ ಹೋದರೂ ಬರೇ ಪೇಷಂಟ್ಗಳಿದೆ ಜ್ವರದವ್ರೆ. ಮಳೆ ಉದುರಿತಾ ಐತೆ, ಮೊದಲೆಲ್ಲ ಶೀತ ಜ್ವರ. ನಮ್ಮ ಚಿಂಟು ಬೇರೆ ನಾಪತ್ತೆ ಆಗ್ಬಿಟ್ಟಿದ್ದಾನೆ, ಹುಷಾರಿಲ್ಲ ಅಂತ. ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾಯಿದ್ರೆ ಅವ್ನು ನಾಪತ್ತೆ ಆಗಿದ್ದಾನೆ. ಬದುಕಿದಾನೋ ಇಲ್ವೋ ಒಂದು ಗೊತ್ತಾಗ್ತಿಲ್ಲ. ಇಲ್ಲೆಲ್ಲೂ ಇಲ್ಲ, ಈ ಸರೌಂಡಿಂಗ್ ಬಿಟ್ಟೆ ಅವನು ಎಲ್ಲೂ ಹೋಗ್ತಿದ್ದಿಲ್ಲ. ಅಂಥದ್ರಲ್ಲಿ ಒಂದು ವಾರದಿಂದ ಕಾಣ್ತಾನೆ ಇಲ್ಲ ಅವನು. ಎಲ್ಲೋದ ಏನಾದ ಒಂದು ಗೊತ್ತಾಗ್ತಿಲ್ಲ.
ಅವ್ನ ಬಾಳ ದಡಿ ಅಂತ ಇಷ್ಟಿಷ್ಟು
ಉಳಿತತೆ. ಭಾಳ ಬೇಜಾರಾಗುತ್ತೆ ನೆನ್ಸ್ಕೊಂಡ್ರೆ. ಯಾವಾಗಲೂ ಇಲ್ಲಿ ಬಂದ ತಕ್ಷಣ ಇಲ್ಲಿರೋನು ಹಿಂಗೆ ಬರೋನು.
ಬರೋ ಅಂದ ತಕ್ಷಣ ಸಾಕು ಓಡ್ ಬರೋದು.
ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ಜಸ್ಟ್ ಮನೆಗೆ ಬಂದು ಬಾಗಿಲು ತೆಗೆದೆ. ಮೀನಾ ಬಟ್ಟೆ ಬೆಳಗ್ಗೆಲ್ಲ ಒಣಗಾಕೋಗಿದ್ರು, ಎಲ್ಲ ತೆಗೆದಿಡ್ತಾ ಇದ್ದಾರೆ. ಮೀನಾ ಇದೊಂದು ಪಾಟಲ್ಲಿ ಮೊನ್ನೆ ಹೋದ ವಾರನ ಆಚೆ ವಾರನ ನಮ್ಮ ಮನೆ ತುಳಸಿ ಗಿಡ ತೊಗೊಂಬಂದು ಹಾಕಿದ್ರು.
ನೋಡ್ರಿ, ನಮ್ಮ ಅಪ್ಪಾಜಿ ತಂದು ಕೊಟ್ಟಿತ್ತು ಇದು ದಾಸವಾಳ.
ಮುಗ್ಬಿಟ್ಟಿದ್ ನೋಡ್ರಿ ರಶ್ಮಿ.
ಮೊಗ್ಬಿಟ್ಟಿತ್ತೆ ನೋಡಿ, ಮೊಗ್ಬಿಟ್ಟಿತ್ತು ನೋಡ್ರಿ. ನೋಡೋಣ, ಹಳೆ ದಿನ ತೋರಿಸ್ತೀನಿ ಇದು ಯಾವ ಥರದ್ದು ಯಾವ ಕಲರ್ದು ಅಂತ. ಇದರಲ್ಲೂ ಒಂದು ಈ ಪಾಟಲ್ಲೂ ಒಂದು ತುಳಸಿ ಗಿಡ ಐತೆ, ಇದರಲ್ಲೂ ಒಂದು ತುಳಸಿ ಗಿಡ ಐತೆ, ಕೃಷ್ಣ ತುಳಸಿ, ರಾಮ ತುಳಸಿ. ಇದರಲ್ಲಿ ಒಂದು ಟೊಮೊಟೊದು ಮತ್ತು ದೊಡ್ಡ ಪತ್ರೆದು. ತಿನ್ನೋಣ ಅಂತ ಬೆಳಗ್ಗೆ ಕಿತ್ಕೊಂಡು ನೋಡಿದೆ, ಇಲ್ಲಿ ಹಿಂದ್ಗಡೆ ಈ ಥರ ಹುಳದ್ದೇನೋ ಮೊಟ್ಟೆ ಇಟ್ಟಿತ್ತ, ಅದಕ್ಕೆ ಯಾಕೋ ತಿನ್ನಲ್ಲ. ಇದು ನೋಡಿದ್ರೆ ಯಾಕೋ ಒಂಥರ ಚೆನ್ನಾಗಿಲ್ಲ,
ಅದೆಲ್ಲ ಕ್ಲೀನ್ ಮಾಡಿ ಇದು ಮಾಡೀನಿ. ಒಂದೆರಡು ಮಾತ್ರೆ ಹಾಕ್ಬೇಕು.
ಅದಕ್ಕೆ ಸುಮ್ಮನಾದೆ.
ನಮ್ಮ ದೊಡ್ಡಮ್ಮ ಹೇಳ್ತಿತ್ತಲ್ಲ, ನಮ್ಮ ಒಬ್ರು ಸಿರಪ್ ಐತಲ್ಲ, ಹಾಕಿ ಗಿಡಕ್ಕೆಲ್ಲ ಬಿಡಬೇಕು.
ಹ್ಞೂ ಹ್ಞೂ
ಸ್ವಲ್ಪ ಗಿಡ ಬೋಗು ಚೆನ್ನಾಗಿ ಹೊಡೆದು ಅದಕ್ಕೂ ಇದು ಮಾಡ್ತಾವ ಅಂತ.
3:30 ಆಯಿತು, ಬಾರ್ಮಿನ ಹೋಗೋಣ.
ಹ್ಞೂ ಹ್ಞೂ ನೀರು ಕುಡಿತೀನಿ.
ಇದು ಬೆಳಗ್ಗೆ ಎದ್ದು ಚಿತ್ರಾನ್ನ ದಿನ ರೈಸ್. ಹ್ಞೂ
ಐತೆ ಅನ್ನ ಎಲ್ಲ ಬಂದು ಬಿಸಿ ಮಾಡ್ಕೊಂಡು.
ಹ್ಞೂ ಹ್ಞೂ ನೀರು ಕುಡಿ, ನಾನು ಕುಡ್ದೆ
ಮಾತ್ರೆ ನುಂಗ್ತೀವಲ್ಲ, ನಾಲ್ಗೆಲ್ಲ ಒಣಗ್ತೈತೆ, ಗಂಟ್ಲೆಲ್ಲ ಒಣಗ್ತೈತೆ.
ನೋಡ್ರಿ. ಇವ್ರ ಮನೆ ಯಾಕೇನೋ ತುಂಬ ನೊರ್ಜಗಳದ್ದು ಒಂದು ಕಾಟ ಆಗ್ಬಿಟ್ಟಿದೆ. ಈ ನೊರ್ಜಗಳು ಹೋಗ್ಲಿಕ್ಕೆ ಏನು ಮಾಡ್ಬೇಕು?
ಎಷ್ಟು ಕ್ಲೀನ್ ಮಾಡ್ತೀವಿ ನಾವು, ಏನೇನು
ನಿಮ್ಗೆ ಏನಾದರೂ ಪರಿಹಾರ ಇದ್ದರೆ ಹೇಳ್ರಿ ಸ್ವಲ್ಪ. ಎಷ್ಟು ಕ್ಲೀನ್ ಮಾಡ್ಕೊಳ್ತೀವಿ.
ಇದು ಬಂದು ಇಡ್ಲಿ ಪಾತ್ರೆ ಮೇಲೆ
ಅನ್ನ ಕಡಲೆ ತಾಳು
ತೊಳೆದಿರೋ ಸಾಮಾನು ಇರಲಿ, ಅದಕ್ಕೂ ಮುತ್ರ ಇರ್ತವೆ.
ಬಾ ಹೋಗೋಣ.
ಹ್ಮ್
ಶೀತಕ್ಕೆ ಅನ್ನ ಕಡಲೆ ತಾಳ್ತೀನಿ ಅಂತಾರೆ. ಹ್ಞೂ ಕಡಲೆ ಎಲ್ಲ ಮೆತ್ತಗಾಯ್ತು.
ಹ್ಮ್ ಸೇತಕ್ಕೆ ಶೇಂಗಾ ಚಿಕ್ಕಿ ಬೇಕೇನೆ?
ಬೇಡವ, ಹ್ಞೂ ತಿನ್ನು, ಕೆಮ್ಮಾಗ್ಬಿಟ್ಟಿತ್ತಲ್ಲ.
ಏ ಮಾಡೋಣ ಏನು, ಈ ಬಾಯೆಲ್ಲ ವಿಷ ಇರೋದಕ್ಕೆ ಏನಂತ ಏನೇನೋ ತಿನ್ನಂಗಾಗುತ್ತೆ, ಆದರೆ ಏನು ತಿನ್ನಂಗಾಗ್ಬೇಕು ಅನ್ಸಲ್ಲ.
ಹ್ಞೂ
ಅಯ್ಯೋ, ನಾನೇ ಕಿಟಕಿ ಇರಲಿ, ಗಾಳಿ ಆಡ್ಲಿ ಅಂತ ಕತ್ತೆ.
ಹ್ಞೂ ಕಟ್ ಮಾಡ್ಕೊಳ್ಳ.
ಅಲ್ಲಿ ಪರವಾಗಿಲ್ಲ,
ಹ್ಞೂ ತಿನ್ನು ಒಂದು ಇಡೀ ಪೂರ್ತಿ ಮತ್ತಿನ.
ನಡಿ ಹೋಗೋಣ.
ಇಲ್ಲಿ ನೋಡ್ರಿ, ಬಿಳಿ ಈರುಳ್ಳಿ.
ತರಕಾರಿ ಎಲ್ಲ ಏನಿಲ್ಲ, ಎಲ್ಲ ಖಾಲಿ ಐತೆ. ಮತ್ತೆ ಅಲ್ಲಿ ಕೊಳ್ತಿರೋದು ಏನಾರ ಐತೆ ನೋಡ್ರಿ, ಏನಿಲ್ಲ.
ಹ್ಞೂ ನಡಿ ನಡಿ, 3:30 ಆಯ್ತು. ನೋಡಿ ಮೀನ ಕಾಣಿಸ್ತಿದೀವ ಇಲ್ಲಿ ಬಂದು ಸ್ವಲ್ಪ.
ಅದೇ ಅಲ್ಲೇ ನೀ. ಚೆನ್ನಾಗಿ ಕಾಣಿಸ್ತಿದೆ.
ಈಗ ನೋಡಿ ಮಳೆ ಜಿನಿ ಜಿನಿ ಅಂದ್ರೆ ಅಷ್ಟು ಜೋರೇನಿಲ್ಲ, ಸುಮ್ಮ ಚಿಟಿ ಚಿಟಿ ಬರ್ತೈತೆ.
ಓಕೆ.
ಅದಕ್ಕೆ ಛತ್ರಿ ಹಿಡ್ಕೊಂಡು ನನಗೆ ಬೇರೆ ಶೀತ ಜ್ವರ ಬಂದ್ಬಿಟ್ಟಿತ್ತಲ್ಲ, ಭಯ ಆಗುತ್ತೆ ನೆತ್ತಿ ಮೇಲೆ ನನಿ ಬಿದ್ದರೆ. ಅದಕ್ಕೆ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದೀವಿ ನಾನು ಮೀನಾ. ಮೀನಾ ಶೇಂಗಾ ಚಿಕ್ಕಿ ತಿನ್ಕೊಂಡು ಬರ್ತಾ ಇದ್ದಾರೆ ನೋಡ್ರಿ.
ಅದು ಟೈಮ್ ಎಷ್ಟು?
3:30.
3:30.
3:30.
ಅದು
ಮಳೆನೇ ಇಲ್ಲ.
ಹ್ಞೂ
ಮಳೆ ಎಲ್ಲ ಗಿಬ್ಬರಂಗೆ ಜ್ವರ.
ಬಂದಂಗ ಆತ.
ಹಾಂ,
ಒಂದೊಬ್ರ ಜ್ವರ
ಜೋರಾಗಿ ಬಂದರೆ.
ಸಖತ್ ಕೆಮ್ಮು ಐತೆ, ಕೆಮ್ಮಿ ಕೆಮ್ಮಿ ನನಗಂತೂ ಫುಲ್ಲು ಹೊಟ್ಟೆದೆಲ್ಲ ನೋವಾಗುತ್ತೆ.
ನೋಡಿ ಫ್ರೆಂಡ್ಸ್, ನಾನು ಮೊನ್ನೆ ದಿನ ಬಬ್ಲ ಡ್ಯಾಡಿ ಶೇಂಗಾ ಚಿಕ್ಕಿ ಎರಡು ಬಬ್ಲಗೋಸ್ಕರ ತಂದಿಟ್ಟಿದ್ರ. ನಿನ್ನೆ ಒಂದು ತಿಂದ ಅವನು. ನಾನು ಈಗ ಯಾಕೋ ತಿನ್ಬೇಕು ಅನ್ನಿಸ್ತಾ ಅದಕ್ಕೆ ತಗೊಂಡೆ. ರಶ್ಮಿ ಬೇಡ ಅಂದ್ಲು.
ಕೆಮ್ಮಾಗಿದೆಯಲ್ಲ, ಶೇಂಗದ್ ಬೇಡ ಅಂತ.
ಒಂದೊಂದು ಡಬ್ಬಿ ತಂದಿಟ್ಟಾಗ ತಿನ್ನಲ್ಲ.
ಅವಂತೂ ಹೆಂಗ್ ಖಾಲಿ ಆದ್ವು ಅನ್ನೋದೇ ಗೊತ್ತಿಲ್ಲ, ಯಾರು ತಿಂದೇ ಇರಲ್ಲ.
ನಿಮ್ಮ ಚಿಕ್ಕಮ್ಮಗೆ ಒಂದು ಸ್ವಲ್ಪ ಕಳಿಸ್ತೀನ.
ಸುಮ್ಮನೆ ಅವ್ರಿಗೆ ಕೊಟ್ಟು ಇವ್ರಿಗೆ ಕೊಟ್ಟು ಖಾಲಿ ಆಗಿರ್ತಾವೆ. ಬಿಸಿಲೈತೆ ನೋಡ್ರಿ.
ಮಳೆ ಬರ್ತೈತಿ ಬಿಡು, ಛತ್ರಿ ನಿಲ್ಲಿಸ್ಬೇಡ.
ನಿಮಿಷ ಛತ್ರಿ ಹಿಡ್ಕ, ಸರಿ ಇಟ್ಕೊಂತೀನಿ ನಾನು, ಹಿಂಗೆ ಇಟ್ಕೊಂಬಿಟ್ಟಿನಿ ತಡ್ರಿ ಒಂದು ನಿಮಿಷ, ಫೋನ್ ಆ್ಯಂಗಲ್. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ ಕುತ್ಕೊಂತಿದ್ವಿ, ಇಲ್ಲಿ ಕಟ್ಟೆ ಇದೆ, ಇಲ್ಲಿ ಕುತ್ಕೊಂತಿದ್ವಿ. ಇಲ್ಲಿ ತುಂಬ ಗಿಡ ಗಲೀಜು ಎಲ್ಲ ತುಂಬ ಇತ್ತು ಹಂಗೆ.
ದೊಡ್ಡ ಬೆಳೆ ಇತ್ತು, ಕುತ್ಕೊಳಕ್ ಭಯ ಆಗೋದು.
ಯಾರೋ ಸದ್ಯ ಪುಣ್ಯಾತ್ಮನು ಕೆಲಸ ಹಿಂಗೆಲ್ಲ ಕ್ಲೀನ್ ಮಾಡಿದ್ದಾರೆ ಇವಾಗ.
ಈ ಮೇಕೆ ಕುರಿ ಅಡ್ಡಾಡಿರ್ಬೇಕು, ಎಲ್ಲ ಕಡ್ದಾಕ.
ಏನೋ ಒಟ್ಟ ನಮಗೆ ಅನುಕೂಲ ಆಯಿತು. ಕುಡಿಯೋರು, ತಿನ್ನೋರು, ಯಾರು, ಮೇಕೆಗಳು, ಮನುಷ್ಯರು,
ಯಾರೋ ಕ್ಲೀನ್ ಮಾಡ.
ಎಲ್ಲ ಫುಲ್ ಗಿಡಗಳೆಲ್ಲ ಬೆಳ್ಕೊಂಡು ಹತ್ತಮಾಯ್ತು.
ನೆಲನೇ ಕಾಣ್ತಿದ್ದಿಲ್ಲ
ಇಲ್ಲಿ ಕುತ್ಕೊಳಕ್ ಆಗ್ತಿದ್ದಿಲ್ಲ.
ಅಲ್ಲ, ನೆಲನೇ ಕಾಣ್ತಿದ್ದಿಲ್ಲ ಇಲ್ಲಿ.
ನೋಡಿ ಫ್ರೆಂಡ್ಸ್, ಈಗ ಕುಶಾಂಕನ್ ಬಸ್ ಬಂತು, ಈಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ.
ಏನು?
ನೋಡಿ ಫ್ರೆಂಡ್ಸ್, ನಮ್ಮ ಕುಶಾಂಕನಿಗೆ ಸ್ಕೂಲಿಂದ ಬಂದು ದೋಸೆ ತಿಂದ, ಈಗ ಪಾಪ್ಕಾರ್ನ್ ಮಾಡಿಕೊಡು ಅಂತ ನಿನ್ನೆಯಿಂದನೇ ಕೇಳ್ತಾ ಇದ್ದಾನೆ. ಈಗ ತಂದಿದ್ವಿ, ಈಗ ಪಾಪ್ಕಾರ್ನ್ ಮಾಡ್ಕೊಡ್ತೀನಿ. ಮಾಡ್ಕೊಡಲ್ಲ, ಈಗ ಅವನೇ ಮಾಡ್ಕೊಂತಾನೆ. ನೋಡ್ರಿ ಅವನು ಯಾವ ರೀತಿ ಮಾಡ್ಕೊಳ್ತಾನೆ ಅಂತ. ಈಗ ನೋಡ್ರಿ, ಒಂದು ಸಣ್ಣ ಕುಕ್ಕರ್ ಇಟ್ಟಿದ್ದೀನಿ. ಈಗ ನಮ್ಮ ಕುಶಾಂಕನ ಕೈಲಿ ಮಾಡಿಸ್ತೀನಿ. ಈಗ ನೋಡ್ರಿ, ನಮ್ಮ ಕುಶಾಂಕ್ ಅವನೇ ಕತ್ರಿ ತಾನು ಕಟ್ ಮಾಡ್ತಾ ಇದ್ದಾನೆ. ಬರ್ತಿಲ್ಲ ಸರಿ. ಮಾಡಿ, ಕಟ್ ಮಾಡಿ. ಹಾಂ, ಹಂಗಿದೆನಾ? ಹ್ಞೂ, ಮಾಡು, ಇನ್ನೊಂಚೂರು ಮಾಡು. ಇಲ್ಲಿ ಇಲ್ಲಿ. ಹಾಂ, ಗುಡ್ ಗುಡ್. ಇನ್ನೂ ಸ್ವಲ್ಪ. ಈ ಕಡೆಯಿಂದ ಮಾಡ್ತೀಯಾ? ಹಾಂ ಹಾಂ ಹಾಂ, ಬಿಡು, ಸಾಕು ಬಿಡು, ಓಪನ್ ಆಯ್ತು. ಈಗ ಇದನ್ನು ನೋಡೋಣ. ಇದು ಕುಕ್ಕರು ಬಿಸಿಯಾಗಿದೆ ನೋಡಿ, ಹಾಕ್ಸೋಣ. ಈಗ ನೋಡ್ರಿ, ಕುಕ್ಕರ್ ಬಿಸಿಯಾಗಿದೆ. ನಾನು ಕೆಳಗೆ ಇಳಿಸ್ಕೊಂಡಿದ್ದೀನಿ, ಮತ್ತು ಯಾಕಂದರೆ ಕುಶಾಂಕನ ಮೇಲೆ ಎತ್ಕೊಂಡು ಫೋನ್ ಇಟ್ಕೊಂಡು ಇದು ಮಾಡೋಕ್ಕಾಗಲ್ಲ ಅಂತ. ಈಗ ಹಾಕಪ್ಪ.
ಹುಷಾರು, ದೂರ ನಿಂತ. ಹ್ಞೂ ಹ್ಞೂ ಬಿಡು. ಹಾಂ, ಅದ್ರಲ್ಲಿ ಲಿಕ್ವಿಡ್ ಇರುತ್ತೆ, ಇದು ಆಯಿಲ್ ಇರುತ್ತೆ. ಗುಡ್. ಈಗ ಇದು ನೋಡಿ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ.
ಚಟ್ಪಟ್ ಅಂತದೆ.
ಈಗ ಇದಕ್ಕೆ ಲಿಡ್ನ ಕ್ಲೋಸ್ ಮಾಡ್ತೀನಿ.
ಚಟ್ಪಟ್.
ನೋಡ್ರಿ, ಅಲ್ಲೇ ಆಲ್ರೆಡಿ ಚಟ್ಪಟ್ ಚಟ್ಪಟ್ ಸೌಂಡ್ ಸ್ಟಾರ್ಟ್ ಆಗಿದೆ. ಖುಷಿ ತಡಿ ನೋಡ್ರಿ. ನೋಡ್ರಿ. ಆಗ್ತಾ ಐತೆ ಈಗ, ಆಗ್ತಾ ಐತೆ ಈಗ. ಈಗ ನೋಡಿ, ಇದೆಲ್ಲ ಸೌಂಡ್ ಎಲ್ಲ ಚಟ್ಪಟ್ ಚಟ್ಪಟ್ ಸೌಂಡ್ ಕಮ್ಮಿ ಆಗಿದೆ. ಈಗ ಇದನ್ನ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಈಗ ನೋಡೋಣ ತೆಗೆದು. ನೋಡ್ರಿ ಆಗಿದೆ. ಈಗ ನಮ್ಮ ಕುಶಾಂಕನಿಗೆ ಹಾಕ್ಕೊಡ್ತೀನಿ. ನೋಡೋಣ. ಕುಶಾಂಕ್ ಆಟ ಆಡ್ತೀಯೇನೆ?
ಕೊಡು.
ಏನ್ ಮೀನಾ, ಏನು ಮಾಡ್ತಿದೀಯಾ?
ನಿಮ್ಮ ದೊಡ್ಡಮ್ಮನ ಸೀರೆ ಅವತ್ತು ಅರ್ಧ ಬರ್ಧ ಮಾಡಿದ್ನಾ,
ಹ್ಞೂ
ಇವತ್ತು ಬಂದ ಪೂರ್ತಿ ಮಾಡ್ತಾ ಇದ್ದೀನಿ ಫಾಲ್ಸ್.
ಹ್ಞೂ ಎರಡು ಕಡೆಗೂ ಹೊಲಿಗೆನೆ ಹಾಕ್ಬಿಡತ್ಲೆ.
ನೋಡ್ತೀನಿ.
ಇಲ್ಲ ಹಾಕು, ಚೆನ್ನಾಗಿರುತ್ತೆ. ಕಾಟನ್ ಸೀರೆ ಅಲ್ಲ?
ಎಲ್ಲ
ಕಾಟನ್ ಅಲ್ಲ ಇದು. ಮತ್ತೆ
ಒಂಥರ ಕಾಟನ್ ಥರ ಆದರೆ ಕಾಟನ್ ಅಲ್ಲ.
ಇಲ್ಲಿ ಮೇಘ ಪುಟ್ಟಿ ಆಟ ಆಡ್ತಿದ್ದಾರೆ.
ಅದು
ಅದು ಬರ್ತಕ್ಕಂದೆ ಯಾರೋ ಕೊಡ್ಸಿದ್ರಂತೆ.
ಅದೇ ನವೀನವ್ರ ಅಣ್ಣ.
ಏನ್ ಕಮ್ಮನ ಸೀರೆ ಕೊಡ್ತಾರೋ ಏನ್ ಕತಿನ.
ಅದು ಕಲರ್ ಬೇರೆ ಆಗ್ಬೇಕಿತ್ತು, ಚೆನ್ನಾಗೈತಿ ಸೀರೆನು.
ಹಂಗೆ ಈ ಕಡೆ ಸೈಡ್ಗೆ ಹಂಗೆ ಹೊಲಿಗೆ ಹಾಕೊಂಡು ಹೋಗ್ಬಿಡತ್ತೆ.
ಪುಟ್ಟಿ ನೋಡ್ಕೊಂಡಂಗೆ ಬರೀ ನಮ್ಮ ರಾಜನ್ ನೋಡ್ಕೊಂಡಂಗೆ ಆಗೈತೆ. ಇನ್ನೆಲ್ಲಿ ನಿಮ್ಮಮ್ಮ ಪಾಪ. ಅಲ್ಲ, ಮತ್ತೆ ಅವ್ನು ಸಣ್ಣನಲ್ಲ ಪಾಪ.
ಈಗ ನಮ್ಮ ದೊಡ್ಡಮ್ಮನ ಸೀರೆ ಆಯ್ತು, ಇದು ಆರೆಂಜ್ ಕಲರ್ದು, ಬ್ಲೂ ಕಲರ್ ಸೀರೆ, ಆರೆಂಜ್ ಕಲರ್ ಸೀರೆ ಎಲ್ಲ ಮಡ್ಚಿಟ್ಟೆ, ಇಲ್ಲೇ ಇರಬೇಕು. ಇದಾಯ್ತು, ಇದು ಕಂಪ್ಲೀಟ್ ಆಯ್ತಿದ್ರು. ಜಿಗ್ ಜಾಗ್ ಫಾಲ್ಸ್ ಎರಡು. ಇದು ನಮ್ಮ ಅಮ್ಮಂದೊಂದು ಆಲ್ರೆಡಿ ಯೂಸ್ ಮಾಡ್ತಿರೋ ಸೀರೆದು ಫಾಲ್ಸ್ ಬಿಚ್ಚಿತ್ತ, ಅದಕ್ಕೆ ಹೊಲಿಗೆ ಹಾಕ್ಕೊಡ್ತು ಮೀನಾ. ಇದು ಅಷ್ಟೇ, ಇದ್ರದ್ದು ಹೊಲಿಗೆ ಎಲ್ಲ ಬಿಚ್ಚಿದೆ, ಹೊಲಿಗೆ ಹಾಕ್ಕೊಡ್ತಾರೆ. ಇದು ನೋಡ್ರಿ ನಮ್ಮ ಇವರು ಸಮರ್ಥನ್ ಮಮ್ಮಿ ಮದುವೆಯಲ್ಲಿ ಕೊಟ್ಟಿದ್ದಂತಹ ಸೀರೆ ನಮ್ಮ ಅಮ್ಮನಿಗೆ ಇದು ತವ್ರ ಮನೆ ಕಡೆಯಿಂದ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಲ್ರಿಗೂ ಇಂಥವೇ ಕಲರ್ ಬೇರೆ ಬೇರೆ ಕಲರ್.
ದಯವಿಟ್ಟು ಯಾರೂ ಕಮೆಂಟ್ ಮಾಡ್ತಿಲ್ಲ, ಕಮೆಂಟ್ ಮಾಡಿ. ನಮಗೆ ಯಾವ ರೀತಿಯಾಗಿ ಮಾಡಬೇಕು ವಿಡಿಯೋ, ಏನು ಎತ್ತ ಅಂತ ಏನಾದರೂ ಇದ್ದರೆ ಸಜೆಷನ್ ಕೊಡೋದಿದ್ದರೆ ಕೊಡ್ಬೋದು, ಹೇಗಿದೆ ವಿಡಿಯೋ ಅಂತ ಹೇಳ್ಬೋದು.
ನಮ್ಮ ಅಮ್ಮನ ಹತ್ರ ಒಬ್ರ ಹತ್ರ ಅನ್ಸುತ್ತೆ ಈ ಸೀರೆ ಇನ್ನೂ ಇರೋದು. ಇನ್ನು ನಮ್ಮ ದೊಡ್ಡಮ್ಮಂದು ಈ ಸೀರೆ ಒಂದೈತೆ.
Okay, thanks for watching, bye bye.
ಲೇಖನ.